ಮನೆಗಳ್ಳತನ ನಡೆದ ನಲವತ್ತೆಂಟು ಗಂಟೆಯಲ್ಲಿ ಆರೋಪಿಗಳನ್ನು ಬಂಧಿಸಿರುವ davanagere ಜಿಲ್ಲೆಯ honnalli ಪೊಲೀಸರು ಐದು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ಸೊತ್ತನ್ನು ವಶಪಡಿಸಿಕೊಂಡಿದ್ದಾರೆ. honnalli ಪಟ್ಟಣದ ಸರ್ವರ್ ಕೇರಿಯ ಉಪನ್ಯಾಸಕಿ ಸಾಗರಿಕಾ ಅವರು ಮನೆಯಲ್ಲಿ ಇಲ್ಲದ ವೇಳೆ ಮನೆಯ ಹೆಂಚು ತೆಗೆದು ಮನೆಗೆ ನುಗ್ಗಿದ ಕಳ್ಳರು ಕಬೋರ್ಡ್ನಲ್ಲಿದ್ದ ಅರವತ್ತು ಗ್ರಾಂ ತೂಕದ ಬಂಗಾರದ ತಾಳಿ ಸರ, ಹದಿನೇಳು ಗ್ರಾಂ ತೂಕದ ಬಂಗಾರದ ಬ್ರಾಸ್ಲೆಟ್, ಏಳು ಗ್ರಾಂ ತೂಕದ ಬಂಗಾರದ ಚೈನ್ ಸರ, ಎಂಟು ಗ್ರಾಂ ತೂಕದ ಎರಡು ಉಂಗುರ, ಹದಿನೇಳು ಗ್ರಾಂ ತೂಕದ ಆರು ಜೊತೆ ಕಿವಿಯೋಲೆ, ಇಪ್ಪತ್ತೈದು ಗ್ರಾಂ ತೂಕದ ಬೆಳ್ಳಿಯ ಕಾಲ್ ಚೈನ್ ಸೇರಿ ನೂರ ಒಂಬತ್ತು ಗ್ರಾಂ ಬಂಗಾರ, ಬೆಳ್ಳಿ ಆಭರಣಗಳು ಕಳ್ಳತನವಾಗಿರುವ ಬಗ್ಗೆ honnalli police ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಇದೀಗ ದೂರು ದಾಖಲಾದ ನಲವತ್ತೆಂಟು ಗಂಟೆಯಲ್ಲಿ ಶಿಕಾರಿಪುರ ತಾಲೂಕಿನ ಚುರ್ಚುಗುಂಡಿ ಗ್ರಾಮದ ಶಿವರಾಜ್ ಎಂಬುವರನ್ನ ಬಂಧಿಸಿರುವ ಪೊಲೀಸರು ಆತನಿಂದ ಐದು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ನೂರ ಒಂಬತ್ತು ಗ್ರಾಂ ತೂಕದ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ.
ತಾರೀಕು ಮಧ್ಯಾಹ್ನ ಎರಡು ಗಂಟೆ ಮತ್ತು ಸಂಜೆ ಆರು ಗಂಟೆ ಒಳಗೆ ಆ, ನಮ್ಮ honnalli ಟೌನಲ್ಲಿ ಆ, ಶ್ರೀಮತಿ ಸಾಗರಿಕಾ ಅವರದು ಹಂಚಿನ ಮನೆಯೊಳಗೆ ಪ್ರವೇಶಿಸಿ ಒಂದು ಆ, ಕಳ್ಳತನ ಆಗುತ್ತೆ. ಆ, ನೂರೊಂಬತ್ತು ಗ್ರಾಮ್ ಅಂದಾಜು ನೂರೊಂಬತ್ತು ಗ್ರಾಮ್ ಆ, ತೂಕದ ಬಂಗಾರ ಬಂಗಾರದ ಕಳ್ಳತನ ಆಗುತ್ತೆ. ಇದು ಸಂಬಂಧವಾಗಿ ಹದಿನೇಳು ತಾರೀಕು ಹದಿನೇಳನೇ ತಾರೀಕು ಬೆಳಿಗ್ಗೆ ಇಲ್ಲಿ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ದಾಖಲಾಗಿರ್ತದೆ. ಆ, ಈ ಎಫ್ ಐ ಆರ್ ದಾಖಲಾದ್ಮೇಲೆ ಆ, ಆದಷ್ಟು ಬೇಗ ಅಂದ್ರೆ ಇಪ್ಪತ್ನಾಲ್ಕು ಗಂ ಗಂಟೆಗಳೊಳಗೆ ನಮ್ಮ ಪೊಲೀಸರು, ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ನಮ್ಮ ಪೊಲೀಸರು ಆರೋಪಿಯ ಕೂಡ ಪತ್ತೆ ಮಾಡಿದ್ದಾರೆ ಮತ್ತು ಆ, ಹೋಗಿರುವ ಮಾಲು ಕೂಡ ಪತ್ತೆ ಮಾಡಿದ್ದಾರೆ. ಒಳ್ಳೆಯದಾಗಿ ಆ, honnalli crime team, ಆ, ಸುನಿಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಕ್ರೈಮ್ ಸ್ಟಾಫ್ ಆಗಿರುವ ಹರೀಶ್, ಆ, ರಾಜಶೇಖರ, ಆ, ಮಹೇಂದ್ರ, ಆ, ಆ, ಸ- ಸುರೇಶ್ ನಾಯಕು ಮತ್ತು ಫಿಂಗರ್ ಪ್ರಿಂಟ್, ನಮ್ಮ ಫಸ್ಟ್ ಕ್ಲೂ ನಮಗೆ ಫಿಂಗರ್ ಪ್ರಿಂಟ್ ಟೀಮ್ ಇಂದ ಸಿಕ್ಕಿದೆ. ಫಿಂಗರ್ ಪ್ರಿಂಟ್ ಟೀಮ್ ಇನ್ಸ್ಪೆಕ್ಟರ್ ಕೂಡ ಇಲ್ಲಿದ್ದಾರೆ. ಫಿಂಗರ್ ಪ್ರಿಂಟ್ ಟೀಮ್ ಇಂದ ಇನ್ಸ್ಪೆಕ್ಟರ್ ಇಸ್ಮಾಯಿಲ್ ಮತ್ತು ಅವ್ರದ್ದು ಸಿಬ್ಬಂದಿಗಳು ಅಬ್ದರ್ ಮತ್ತು ನಾಗರಾಜ್, ಆ, ಈ ಇದು ಇವ ಇವರ ಈ ಇವರದ್ದು ಟೀಮಿಂದ ಇದಿಷ್ಟು ಬೇಗ ಪತ್ತೆ ಆಗಿದೆ. ಇದು ನಮ್ಮ ಪೂರ್ತಿ ಇಲಾಖೆಗೆ ಒಂದು ಮಾದರಿ ಆಗಬೇಕು. ಈ ಕೆಲಸಕ್ಕೆ ನಾನೇ ಬಂದು ಪ್ರಶಂಸೆ ಕೊಡಬೇಕಂತ ನನಗೆ ಇಚ್ಛೆ ಇತ್ತು. ಅದಕ್ಕೆ ಇವತ್ತು ಈ.